ಆಚಾರ್ಯ ಭಕ್ತಿ ಭಾವನಾ, 16 ಕಾರಣ ಭಾವನಾ, 16 ಕಾರಣ ಭಾವನೆ ತೀರ್ಥಂಕರ ಪ್ರಕೃತಿಗೆ ಕಾರಣ ಆಗಿದೆ. ಯಾವ ಜೀವ ಮುನಿಯಾಗಿ ಅಥವಾ ಶ್ರಾವಕನಾಗಿ ತೀರ್ಥಂಕರರ ಪಾದಮೂಲದಲ್ಲಿ, ಕೇವಲಿ ಭಗವಂತರ ಪಾದಮೂಲದಲ್ಲಿ ಅಥವಾ ಶ್ರುತಕೇವಲಿಗಳ ಪಾದಮೂಲದಲ್ಲಿ ಕೂತ್ಕೊಂಡು ಈ 16 ಕಾರಣ ಭಾವನೆಗಳನ್ನು ಭಾವಿಸುತ್ತೆ, ಆ ಜೀವಕ್ಕೆ ಏನಾಗುತ್ತೆ? ತೀರ್ಥಂಕರ ಪ್ರಕೃತಿಯ ಬಂದಾಗ ಮುಂದೆ ಆ ಜೀವ ತೀರ್ಥಂಕರ ಆಗುವಂಥ ಪುಣ್ಯವನ್ನು ಬಂಧಿಸ್ಕೊಳ್ಳುತ್ತೆ. ಇದರಲ್ಲಿ ನಿನ್ನೆ ಅರ್ಹದ್ ಭಕ್ತಿಯನ್ನು ನೋಡಿದ್ವಿ. ಅರ್ಹಂತ ಪರಮೇಷ್ಠಿಯ ಆ 16 ಕಾರಣ ಭಾವನೆಗಳನ್ನು ಪಡ್ಕೊಂಡು ತೀರ್ಥಂಕರಾದಂತಹ ಪಂಚಕಲ್ಯಾಣಗಳಿಗೆ ಭಾಗಿಯಾದಂತಹ ಆ ಪರಮ ದೇವರ ಗುಣದಲ್ಲಿ ಪ್ರೀತಿಯನ್ನು ಮಾಡೋದು, ಭಕ್ತಿಯನ್ನು ಮಾಡೋದೇನಿದೆ ಅದನ್ನ ಅರ್ಹದ್ ಭಕ್ತಿ ಅಂತ ಹೇಳಿರು. ಇವತ್ತು ಆಚಾರ್ಯ ಭಕ್ತಿ ಅಂತ ಹೇಳ್ತಾರೆ. ಆಚಾರ್ಯರು ಅಂತ ಯಾರು ಹೇಳ್ತಾರೆ? ಶಕ್ತಿ ದೀಕ್ಷೆ ನೀಡುವವರು ಮುನಿ ಸಂಘ ನಾಯಕರವರು ಆಚಾರ್ಯರೆನ್ನಬೇಕು ನಮೋ ಹಿರಿಯರಂ. ಯಾರು ಶಿಕ್ಷೆಯನ್ನು ಕೊಡ್ತಾರೆ, ದೀಕ್ಷೆಯನ್ನು ಕೊಡ್ತಾರೆ, ಮುನಿ ಸಂಘಕ್ಕೆ ನಾಯಕರಾಗಿದ್ದಾರೆ, ಅವರನ್ನ ಏನಂತ ಹೇಳ್ತಾರೆ? ಆಚಾರ್ಯರಂತಾರೆ. ನಿಮ್ಮೂರಲ್ಲಿ ಪಂಚ ಪರಮೇಷ್ಠಿ ವಿಧಾನ, ಆಚಾರ್ಯ ಪರಮೇಷ್ಠಿ ವಿಧಾನ ಎಲ್ಲ ಮಾಡಿಸಿದ್ರಲ್ಲ, ಆಚಾರ್ಯ ಪರಮೇಷ್ಠಿಗೆ ಎಷ್ಟು ಗುಣ ಇರುತ್ತೆ? ಬೆಳಗಿದ್ದೀರಲ್ಲ, ನೋಂಪಿ ಬೆಳಗಿರಲ್ಲ, ಕೂತ್ಕೊಂಡು ಅವ್ರ ಜೊತೆ ವಿಧಾನ ಮಾಡಿರಲ್ಲ, ಎಷ್ಟು? 36 ಗುಣಗಳಿರುತ್ತೆ. ಎಷ್ಟು ಗುಣಗಳಿರುತ್ತೆ? 36 ಗುಣಗಳಿರುತ್ತೆ. ಆ 36 ಗುಣಗಳು ಯಾರಲ್ಲಿದೆ ಅವರನ್ನ ಆಚಾರ್ಯ ಅಂತ ಹೇಳ್ತಾರೆ. ಆಚಾರ್ಯರು ಹೇಗಿರಬೇಕು? ಉಚ್ಚ ಕುಲದಲ್ಲಿ ಹುಟ್ಟಿರಬೇಕು. ಜೀವನದಲ್ಲಿ ಎಂಥ ಕಷ್ಟ ಬಂದರೂ ಬಾಯಿಂದ ಯಾರಿಗೂ ಕೆಟ್ಟ ಬೈಗಳ ಬಂದಿರಬಾರ್ದು. ಬೈಯೋದಿಲ್ಲ ಅವರು. ನೀವು ಪಿಕ್ಚರಲ್ಲಿ, ಇದರಲ್ಲಿ, ಸೀರಿಯಲಲ್ಲೆಲ್ಲ ನೋಡ್ತಿದ್ದೀರ, ಟಿವಿನಲ್ಲೆಲ್ಲ ರಾಜರ ಮನೆತನದ ಇದನ್ನು ತೋರಿಸ್ತಾರೆ. ಆ ರಾಜರುಗಳ ಬಾಯಲ್ಲಿ ನೀವು ಮಾತಾಡೋಂಥ ಮಾತುಗಳು ಯಾವ ಥರ ಬಂದಿರೋದು ನೋಡಿದ್ದೀರಾ? ಯಾಕೆ? ಅವರು ಮನುಷ್ಯರಲ್ಲ, ಒಂದಷ್ಟು ಬೈಯೋದಲ್ಲ? ಇಲ್ಲ. ಯಾರು ನಾಯಕ ಆಗಬೇಕು, ಅವನು ರಾಜ ಆಗೋದಿರಲಿ, ಮಂತ್ರಿ ಆಗೋದಿರಲಿ, ಒಬ್ಬ ಆಚಾರ್ಯ ಆಗೋದಿರಲಿ, ಒಬ್ಬ ಉತ್ತಮ ನಾಯಕ ಆಗಬೇಕು ಅಂತಂದರೆ ಅವನಲ್ಲಿ ಬಹಳಷ್ಟು ಒಳ್ಳೆ ಗುಣ ಇರಬೇಕು. ಮೊದಲು ಅವನು ಉಚ್ಚ ಕುಲದಲ್ಲಿ ಹುಟ್ಟಿರಬೇಕು, ಅವನಲ್ಲಿ ಅಂತಹ ಒಳ್ಳೊಳ್ಳೆ ಗುಣಗಳಿರಬೇಕು. ಅವನು ಯಾರನ್ನೂ ಬೈಬಾರ್ದು, ಎಂಥದೇ ಪರಿಸ್ಥಿತಿನಲ್ಲೂ ಯಾರಿಗೂ ಮನಸ್ಸಿಗೆ ನೋವು ಮಾಡಬಾರ್ದು, ಎಲ್ಲರನ್ನೂ ಸಂಭಾಳಿಸ್ಕೊಂಡು ಕರ್ಕೊಂಡು ಹೋಗುವಂಥ ಶಕ್ತಿ ಇರಬೇಕು.
ಕೆಟ್ಟವರು ಏನು ಮಾಡ್ತಾರೆ, ಕೆಲವರು ರಾಜರು ಮಾಡ್ತಿದ್ದಂತೆ, ಕಳ್ಳ ಸಿಕ್ಕದ ಅಂದರೆ ಅವನನ್ನೇ ಅದಕ್ಕೆ ಅವನು ಯಾರು ಇದ್ರಲ್ಲಿ ಇದು ಮಾಡ್ತಿದ್ದ ಅದನ್ನು ಕಾಯಕ್ಕೆ ಅವನನ್ನೇ ಬಿಟ್ಬಿಡೋರಂತೆ. ಅವನನ್ನೇ ನಾಯಕನ ಮಾಡಿದಾಗ ಅಲ್ಲಿ ಏನೇ ಆದರೂ ಆಮೇಲೆ ಇವನ ತಲೆ ಮೇಲೆ ಬರುತ್ತಲ್ಲ, ನೀನೇ ಕೊತ್ವಾಲ ಆದರೆ ಅವಾಗ ನಿನ್ನ ತಲೆ ಮೇಲೆ ಬರುತ್ತೆ, ನೀನು ಅವಾಗ ಚೆನ್ನಾಗಿ ನೋಡ್ತೀಯ. ಯಾಕೆಂದರೆ ನೀನು ಕದ್ದು ಕದ್ದು ಮಾಡಿ ಮಾಡಿ ಅಭ್ಯಾಸ ಆಗಿದೆ, ನಿಂಗೆ ಎಲ್ಲೆಲ್ಲಿ ಏನೇನಿದೆ, ಯಾರ್ಯಾರು ಏನು ಮಾಡ್ತಾರೆ ನಿಂಗೆ ಚಲೋ ಗೊತ್ತು. ಸೊ ನಿನ್ನನ್ನೇ ಪೊಲೀಸ್ ಮಾಡಿಬಿಟ್ರೆ, ಕೊತ್ವಾಲನ್ ಮಾಡಿಬಿಟ್ರೆ, ನೀನು ಯಾಕೆ ಕಳ್ತನ ಮಾಡ್ತಿದೀಯಾ? ಹೊಟ್ಟಿಗಿಲ್ಲ, ನಿಂಗೆ ಬೇರೆ ನೌಕರಿ ಇಲ್ಲ, ಕಳ್ತನ ಯಾಕೆ ಮಾಡ್ತಾರೆ? ಪಹಲ ಪಹಲ ಕಳ್ತನ ಶುರು ಆಗೋದು ಹೊಟ್ಟಿಗಿಲ್ಲದಕ್ಕೇನೆ. ಬೇರೆ ಕಸಬ್ ಬರಲ್ಲ, ಕೆಲಸ ಕೊಡಲ್ಲ ಯಾರುವೆ, ಯಾಕೆಂದರೆ ಅವ್ರ ಮೇಲೆ ನಂಬಿಕೆ ಇರಲ್ಲ, ಮತ್ತು ಯಾರು ಅಂತ ಪರಿಚಯ ಇರಲ್ಲ. ಈಗ ಯಾರಿಗೆ ಏನೇ ಕೆಲಸ ಕೊಡ್ಬೇಕಾದ್ರೂ ಪರಿಚಯ ಕೇಳ್ತಾರಲ್ವಾ, ಹಾಗೆ ಕೊಟ್ಬಿಡ್ತಾರೆ ಯಾರು ಬಂದರು ಎಲ್ಲರಿಗೂ ಇಲ್ಲ. ಅಂಥ ಪರಿಸ್ಥಿತಿನಲ್ಲಿ ಹೊಟ್ಟೆಗೋಸ್ಕರ ಮೊದಲು ಕಳ್ತನ ಶುರು ಮಾಡ್ತಾರೆ, ಆಮೇಲೆ ಅದು ಬೆಳ್ಕೊತ ಹೋಗುತ್ತೆ. ಕೆಲವರು ಹೊಟ್ಟೆ ಬಟ್ಟೆಗೆ ಬೇಕಾದಷ್ಟು ಇರುತ್ತೆ, ಆದರೆ ಚಟಕ್ಕೆ ಬಿದ್ದು ಕೆಟ್ಟ ಜನರ ಸಹವಾಸ ಸೇರಿ ಕಳ್ಳರಾಗ್ತಾರೆ. ಆದರೆ ಅವ್ರಿಗೆ ನಾ ಮಾಡಿದ ತಪ್ಪಾಯಿತು, ನನ್ನ ಮನೆ ಕೆಟ್ಟ ಹೆಸರು ಬಂತು ನನ್ನಿಂದ ಅಂತ ಅನಿಸಿದರೆ ಅವತ್ತಿನ ದಿನ ಅವರ ಕೆಲಸ ಬಿಡ್ತಾರೋ ಇಲ್ವೋ? ಆದರೆ ಇಂಥ ಯಾವ ತಪ್ಪುಗಳನ್ನು ಆಚಾರ್ಯ ಆಗುವಂಥ ಜೀವ ಮಾಡಿರಬಾರ್ದು ಅಂತ. ಯಾವ ತಪ್ಪುಗಳನ್ನು ಮಾಡಿರಬಾರ್ದು. ಉಚ್ಚ ಕುಲದಲ್ಲಿ ಹುಟ್ಟಿರಬೇಕು, ಅವರ ರೂಪ ಚೆನ್ನಾಗಿರುತ್ತೆ, ಅವರ ಜ್ಞಾನ ಚೆನ್ನಾಗಿರುತ್ತೆ, ಅವರಲ್ಲಿ ವಿದ್ಯೆ ಇರುತ್ತೆ, ತುಂಬ ವಿದ್ಯೆ ಇರುತ್ತೆ, ಮತ್ತು ಎಲ್ಲ ಜೀವಿಗಳಲ್ಲೂ ಪ್ರೀತಿಯಿಂದ ನಡ್ಕೊಳ್ಳುವಂಥ ಸ್ವಭಾವ ಇರುತ್ತೆ. ಇಂಥ ಗುಣ ಇರುವಂಥವರು ಆಯಿತು ಆಚಾರ್ಯರು. ಇವರು ಹೇಳ್ತಾರೆ ಶಿಕ್ಷೆ ದೀಕ್ಷೆಯನ್ನು ಕೊಡುವಂಥವ್ರು. ಶಿಕ್ಷೆ ಕೊಡೋದು ಅಂತಂದರೆ ಸುಮ್ಮನೆ ಹಿಡ್ಕೊಂಡು ಹೊಡೆಯೋರಲ್ಲ. ತಪ್ಪನ್ನು ಮಾಡಿದಾಗ, ಶಿಷ್ಯರುಗಳು ತಪ್ಪನ್ನು ಮಾಡಿದಾಗ ಅವರಿಗೆ ಯೋಗ್ಯವಾದ ಪ್ರಾಯಶ್ಚಿತ್ತವನ್ನು ಕೊಟ್ಟು ಅವರನ್ನು ಮತ್ತೆ ಮುನಿ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಅನುಕೂಲ ಮಾಡುವಂಥದ್ದೇ ಶಿಕ್ಷೆ. ಮತ್ತು ಯಾರು ಭವ್ಯ ಜೀವ ಬಂದು ನನ್ನ ಆತ್ಮ ಕಲ್ಯಾಣ ಮಾಡ್ಕೋಬೇಕು ಅಂತ ಹೇಳಿ ಗುರುಚರಣದಲ್ಲಿ ನಿವೇದನೆಯನ್ನು ಮಾಡ್ಕೋತಾರೆ, ಅವರಿಗೆ ದೀಕ್ಷೆಯನ್ನು ಕೊಟ್ಟು ಅವರನ್ನು ಸನ್ಮಾರ್ಗದಲ್ಲಿ ತಗೊಂಡು ಹೋಗುವಂಥ ಶಕ್ತಿ. 36 ಗುಣಗಳನ್ನು ಹೇಳಿದ್ದಾರೆ. ಯಾವ್ಯಾವುದು 36 ಗುಣ? 5 ಮಹಾವ್ರತ, 5 ಸಮಿತಿ, 5 ಸಂಯಮ, ಇಂದ್ರಿಯ ಸಂಯಮ, ಪ್ರಾಣಿ ಸಂಯಮ, 6 ಅವಶ್ಯಕ, 10 ಧರ್ಮ, 3 ಗುಪ್ತಿ.
ಇವೆಲ್ಲ ಸೇರಿಕೊಂಡು ಇದಾಗುತ್ತೆ. ಅದನ್ನು ಯಾರು ತಪ್ಪಿಲ್ಲದ ಹಾಗೆ ಪಾಲಿಸ್ತಾರೆ. ಪಂಚಾಚಾರ, ದರ್ಶನಾಚಾರ. ದರ್ಶನಾಚಾರ ಅಂದರೆ ಜಿನ ಭಗವಂತರು ಹೇಳಿರ್ತಕ್ಕಂಥ ತತ್ವಗಳನ್ನು, ದೇವಶಾಸ್ತ್ರ ಗುರುಗಳನ್ನ ಸಂಶಯ ಇಲ್ದಲೇ, ಯಾವುದೇ ಸಂಶಯ ಇಲ್ದಲೇ ನಂಬುವಂಥದ್ದೇನಿದೆ ಅದು ದರ್ಶನಾಚಾರ ಇದೆ. ಜ್ಞಾನಾಚಾರ, ಜಿನವಾಣಿಯನ್ನು ಸತತ ಅಭ್ಯಾಸ ಮಾಡೋದು, ಅದರಲ್ಲಿ ಹೇಗೆ ಹೇಳಿದ್ಯೋ ಹಾಗೆ ತಾವೂ ನಡ್ಕೊಳ್ಳೋದು ಮತ್ತು ತಮ್ಮ ಶಿಷ್ಯರನ್ನು ನಡೆಯುವ ಹಾಗೆ ಮಾಡೋದೇನಿದೆ ಅದು ಜ್ಞಾನಾಚಾರ ಇದೆ. ಚಾರಿತ್ರಾಚಾರ ಅವರು ಪಾಲಿಸ್ತಾರೆ. ಮತ್ತು ಇನ್ನೊಬ್ಬರು ಮತ್ತು ಅವ್ರು ಎಷ್ಟು ಇದಾಗಿರ್ತಾರಂತಂದರೆ, ಆಚಾರ್ಯಶ್ರೀ ಯಾವಾಗಲೂ ನಿಂತ್ಕೊಂಡು ಸಾಮಾಯಿಕ ಮಾಡ್ತಿದ್ರು. ಈಗ ಈಚೆಗೆ ಈಚೆಗೆ ಮೊನ್ನೆ ಮೊನ್ನೆವರೆಗೂ ನಿಂತ್ಕೊಂಡು ಸಾಮಾಯಿಕ ಮಾಡ್ತಿದ್ರು. ಯಾರೋ ಕೇಳಿರಂತೆ, ಸರಿ, ಈ ಈಚೆ ಈಚೆಗೂ ಮಹಾರಾಜಿ ನಿಂತ್ಕೊಂಡ, ಮಹಾರಾಜಿ ಕೇಳಿರಂತೆ, ಮಹಾರಾಜಿ ಇಷ್ಟೊಂದು ವಯಸ್ಸಾಯಿತು, ಈಗಲೂ ಯಾಕೆ ನಿಂತ್ಕೊಂಡು ನೀವು ಸಾಮಾಯಿಕ ಮಾಡ್ತೀರಿ? ನಾನು ಕುಂತ್ಕೊಂಡೆ ಅಂದರೆ ನನ್ನ ಶಿಷ್ಯರು ಮನೆಗೆ ಬಿಡ್ತಾರೆ. ಏನಂದ್ರ, ನಾನು ಕುಂತ್ಕೊಂಡಿ ಅಂದರೆ ನನ್ನ ಶಿಷ್ಯರು ಮಲಗಿ ಬಿಡ್ತಾರೆ, ಅದಕ್ಕೆ ನಾನು ನಿಂತ್ಕೊಂಡು ಮಾಡ್ತೀನಿ. ಒಬ್ಬೊಬ್ಬರು ಶಿಷ್ಯರನ್ನು ಕೂಡ ಸಮಯ ಸಾಗರ್ ಮಹಾರಾಜರಂತೂ 40-42 ವರ್ಷ ಆಚಾರ್ಯಶ್ರೀ ಜೊತೆಲೇ ಇದ್ರು. ಆಚಾರ್ಯಶ್ರೀ ಬಿಟ್ಟು ಎಲ್ಲೂ ಹೋಗಲಿಲ್ಲ ಅವರು. ಅವರು ಹೋಗಿ ಸುಮಾರು 6 ತಿಂಗಳು ಆಚಾರ್ಯಶ್ರೀಗೂ ಸಮಯ ಸಾಗರ್ಗೂ ಬಹಳ ಚರ್ಚೆ ನಡೀತಂತೆ. ಎಲ್ಲರಿಗೂ ಭಾಳ ಚಿಂತೆ ಆಗಿತ್ತಂತೆ. ಒಂದಿನ ಕೇಳೇ ಬಿಟ್ರಂತೆ ದೊಡ್ಡ ದೊಡ್ಡ ಮುನಿಗಳೆಲ್ಲ ಹೋಗಿ, ಮಹಾರಾಜಿ ಇಬ್ಬರೂ ಸೇರ್ಕೊಂಡು ಏನು ಚರ್ಚೆ ಮಾಡ್ತೀರಾ, ಏನಾಗ್ತಿದೆ ಅಂತ. ಅವ್ರು ಹೇಳ್ತೆ, ನನ್ನ ಭಾರ ಸ್ವಲ್ಪ ನೀ ಹೊತ್ಕೊ ಅಂತ ಹೇಳ್ತೀನಿ, ಇವನು ಬೇಡ ಅಂತಾನೆ, ಏನು ಮಾಡಲಿ, ಅದನ್ನೇ ಅವನು ಒಪ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ 6 ತಿಂಗಳಿಂದ. 40-42 ವರ್ಷ ಆದ ಮೇಲೂ ಗುರುವನ್ನು ಬಿಟ್ಟು ದೂರ ಹೋಗಬೇಕು ಅಂತ ಅವರಿಗೆ ಭಾವನೆ ಇರಲಿಲ್ಲ, ಹೋಗೋದಕ್ಕೆ ಅವ್ರು ತಯಾರಿರಲಿಲ್ಲ. ಆದರೆ ನಂಗೆ ಅದೇ ಚಿಂತೆ ಆಗಿದೆ ಅಂತಂದಾಗ ಸಮಯ ಸಾರಿಗೆ ಚಿಂತೆ ಆಯ್ತಂತೆ. ನನ್ನಿಂದ ನನ್ನ ಗುರುಗಳಿಗೆ ಚಿಂತೆ ಆಗುತ್ತೆ ಅಂದರೆ, ಅವರಿಗೆ ಕಷ್ಟ ಆಗುತ್ತೆ ಅಂದರೆ, ಇಲ್ಲ ಇಷ್ಟು ವರ್ಷ ಇದ್ದೀನಿ, ಇಲ್ಲ ಇನ್ನು ಮುಂದೆ ನೀವೇನು ಹೇಳ್ತೀರೋ ಹಾಗೆ ನಾ ಮಾಡ್ತೀನಿ. ಆವಾಗ ಫಸ್ಟು ಅವರು ಇಂದೂರಿಗೆ ಕಳಿಸಿರು. ಇಂದೂರಲ್ಲಿ ಫಸ್ಟ್ ಚಾತುರ್ಮಾಸ ಆಯಿತು. ಆಚಾರ್ಯಶ್ರೀನ ಬಿಟ್ಟು ಹೊರಗಡೆ ಚಾತುರ್ಮಾಸ ತೆಗೆದಿದ್ದು ಇಂದೂರು ಫಸ್ಟ್. ಹಾಗೆ ಎಲ್ಲರೂ ಅವ್ರ ದೀಕ್ಷಾ ಕೊಟ್ಟ ಮೇಲೆ ಎಲ್ಲರಿಗೂ ಒಂದೊಂದು ವರ್ಷ ಮೌನ ಕೊಡೋರಂತೆ. ಅವ್ರು ಏನೇ ಮಾತಾಡೋದಿದ್ರು ಆಚಾರ್ಯಶ್ರೀ ಹತ್ರ ಮಾತಾಡಬೇಕಿತ್ತು, ಮತ್ತೆ ಮಹಾರಾಜರು ಮಹಾರಾಜರು ಮಾತಾಡೋ ಹಂಗಿರ್ಲಿಲ್ವಂತೆ. ನಾನು ಹೋಗಿದ್ದೆ, 24 ದೀಕ್ಷಾ ಆಯ್ತಲ್ಲ ಜಬಲ್ಪುರಲ್ಲಿ, ಆ ಸಮಯದಲ್ಲಿ ಅದಾದಮೇಲೆ ಒಂದು 3-4 ತಿಂಗಳಲ್ಲಿ ಹೋಗಿದ್ದೆ. ಒಬ್ಬರು ಕಣ್ಣೆತ್ತು ನೋಡ್ತಿಲ್ಲ, ಒಬ್ಬರು ಆಶೀರ್ವಾದ ಮಾಡ್ತಿಲ್ಲ. ಹೊರಗೆ ನಂಗೆ ಕಣ್ಣಾಗ ನೀರೇ ಬಂತು, ಒಬ್ಬರು ಆಶೀರ್ವಾದ ಮಾಡಲಿಲ್ವಲ್ಲ ಹೋಗಿದೆ ಅಂಥೇಳಿ. ಆಮೇಲೆ ಎಲ್ಲನೂ ಒಂದೆರಡು ದಿನ ಆದಮೇಲೆ ಅಲ್ಲೇ ಇದ್ದೆ ಒಂದು ಸ್ವಲ್ಪ ದಿನ. ಆಮೇಲೆ ಒಬ್ಬರನ್ನ ಮಾತಾಜಿ ಹತ್ರ, ಮಾತಾಜಿ ಒಬ್ಬರು ಮಹಾರಾಜರು ಆಶೀರ್ವಾದ ಮಾಡಲಿಲ್ಲ, ಎಲ್ಲರ ಹತ್ರನೂ ಹೋದೆ, ನಂಗೆ ತುಂಬ ದುಃಖ ಆಯಿತು, ನಾನು ಹತ್ಕೊಂಡು ಬಂದೆ ಅಂತೇಳಿ. ಅಯ್ಯೋ ಪೆದ್ದಿ, ಅವ್ರಿಗೆಲ್ಲರಿಗೂ ಮೌನ ಕೊಟ್ಟಿದ್ದಾರೆ, 1 ವರ್ಷ ಮೌನ. ಎಷ್ಟ ಪೂಜೆ ಮುಗಿಯೋರ ಗಪ್ಕೊಂಡ್ರಿಂದ ಕೂರಲ್ಲ. ದೀಕ್ಷಾ ಕೊಟ್ಟ ಮೇಲೆ ಏನು ಕೊಟ್ಟಿದ್ರು? 1 ವರ್ಷ ಮೌನ. ಮತ್ತೆ ಜನಗಳು ಬಂದು ಮಾತಾಡಿಸ್ತಾ ಕೂತ್ಕೋತಾರೆ ಅಂತ ಸಮಯ ಸಾಗರ್ ಮಹಾರಾಜರು ಗೋಡೆ ಕಡೆಗೆ ಮುಖ ಹಾಕ್ಕೊಂಡು ಸ್ವಾಧ್ಯಾಯ ಮಾಡಿ ಕೂತ್ಕೊಳ್ಳೋರಂತೆ. ಯಾರಿಗೂ ಮುಖ ತೋರಿಸಿ ಕೂತ್ಕೊಳ್ತಿರ್ಲಿಲ್ಲ. ಬೆನ್ನು ಹಾಕಿ ಕೂರ್ತಿದ್ದಿದ್ದು ಎಲ್ಲಾರ್ಗು. ಗೋಡೆ ಕಡೆಗೆ ಮುಖ ಹಾಕಿ, ಇಲ್ಲ ಭಗವಂತ ಕಡೆ ಮುಖ ಹಾಕಿ ಮಧ್ಯೆ ಕೂತ್ಕೊಂಡು, ಅವ್ರು ಹಿಂದ್ಗಡೆಯವ್ರು ಹಿಂದೆ ದರ್ಶನ ಮಾಡ್ರು ಹಾಗೆ ಹೋಗೋರು, ಯಾರಿಗೂ ಮುಖಾನೂ ದರ್ಶನನೂ ಕೊಡ್ತಿರ್ಲಿಲ್ಲ. ಸಾಧನೆ ಮಾಡಬೇಕು ಅನ್ನುವಂಥವ್ರು ಹಾಗೆ ಸಾಧನೆ ಮಾಡ್ತಾರೆ. ಅದರಿಂದಲೇ ಅವ್ರಿಗೆ ಆಚಾರ್ಯ ಪದವಿ ಸಿಕ್ತು, ಹಾಗೆ ಸಿಕ್ಕಲಿಲ್ಲ. ಮತ್ತೆ ಅವರು ಬಹಳ ಜ್ಞಾನ, ಎಷ್ಟು ಸ್ವಾಧ್ಯಾಯ ಎಷ್ಟು ಜ್ಞಾನ ಇದೆ ಅಂದರೆ ಆಚಾರ್ಯ ಹತ್ರ ಎಷ್ಟು ಜ್ಞಾನ ಇತ್ತು ಅಷ್ಟೇ ಜ್ಞಾನ ಇದೆ. ಈಗ ಎಷ್ಟೆಷ್ಟೊಂದು ಎಲ್ಲ ನೀವೆಲ್ಲ ನೋಡ್ತಾ ಇರ್ಬೋದು ಟಿವಿನಲ್ಲಿ, ಮೊಬೈಲಲ್ಲಿ ಎಷ್ಟೆಷ್ಟೊಂದು ಕಂಪ್ಲೇಂಟ್ ಎಲ್ಲ ಆಗ್ತಾ ಇದೆ. ಆದರೆ ಅವ್ರು ಯಾರ ಮೇಲೂ ಏನೂ ಹೇಳ್ತಾ ಇಲ್ಲ, ಒಂದೇ ಒಂದು ಅಕ್ಷರ. ಆಚಾರ್ಯಶ್ರೀನೂ ಜೀವನದಲ್ಲಿ ಎಂದೂ ಯಾರನ್ನೂ ದೂಷಣೆ ಮಾಡಿರಲಿಲ್ಲ. ಅವರು ಹಿಂಗಂದ್ರು ಇವರು ಎಲ್ಲ ಕಡೆ ನೋಡಿದ್ದೀನಿ, ಎಲ್ಲ ಆಚಾರ್ಯರು, ಎಲ್ಲ ಮುನಿಗಳು, ಎಲ್ಲ ಇವರು ದೊಡ್ಡ ದೊಡ್ಡ ಇವ್ರುಗಳೆಲ್ಲರೂ ಅವರನ್ನ ಇವರನ್ನ ಬೇರೆ ಸಂಘಗಳನ್ನು ಬೈಯೋದನ್ನು ನೋಡಿದ್ದೀನಿ. ಆದರೆ ಆಚಾರ್ಯಶ್ರೀ ಬಾಯಲ್ಲಿ ಒಂದು ದಿನನೂ ಯಾರಿಗೂ ಬೈದಿರೋದನ್ನು ಅವರು ಆಚಾರ್ಯ ಅನ್ನಿಸ್ಕೊಳಕ್ಕೆ, ಅದಕ್ಕೆ ಅವರು ಲೋಕದಲ್ಲಿ ಅಷ್ಟು ಪ್ರಸಿದ್ಧಿಯಾದರು. ಭಾರತದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ಅವ್ರ ಭಕ್ತರು ಬಹಳ ಜನ ಇದ್ದಾರೆ, ಆಚಾರ್ಯಶ್ರೀ ಭಕ್ತರು. ಯಾರ್ಯಾರು ಮೊದಲು ಬೈತಾ ಇದ್ರು ಅವರೆಲ್ಲರೂ ಕೂಡ ಹೊಗಳುವಂತಹ ಪರಿಸ್ಥಿತಿ ಬಂತು ಆಮೇಲೆ. ಯಾಕೆಂದರೆ ಅವ್ರು ಯಾರನ್ನು, ಅವ್ರ ಶತ್ರುನೂ ಕೂಡ ಅವ್ರು ಯಾವತ್ತೂ ಬೈಲಿಲ್ಲ. ಅದರಿಂದ ಆಚಾರ್ಯರಾಗಬೇಕಾದ್ರೆ ಏನೇನು ಗುಣ ಇರಬೇಕು? ಮೊದಲು ಅವರಲ್ಲಿ ಎಲ್ಲ ಒಳ್ಳೆ ಗುಣಗಳಿರಬೇಕು, ಕಷ್ಟ ಸಹನೆ ಮಾಡುವಂಥ ಶಕ್ತಿ ಇರಬೇಕು. ನನಗೆ ಕಷ್ಟ ಸಹನೆ ಆಗ್ತಿಲ್ಲ ಅಂದರೆ ನನ್ನ ಶಿಷ್ಯರು ಏನು ಕಷ್ಟ ಸಹನೆ ಮಾಡ್ತಾರೆ? ನನಗೆ ಒಂದಿನ ಉಪವಾಸ ಆಯಿತು, ಒಂದಿನ ಅಂತರ ಆಯಿತು, ನಾನು ಬಿಟ್ಕೊಂಡು ಹೊರಳಾಡ್ತಾ ಇದ್ದೀನಿ, ನನಗೆ ತಡ್ಕೊಳಕ್ಕಾಗ್ತಿಲ್ಲ ಅಂದರೆ ನನ್ನ ಶಿಷ್ಯರು ಹೆಂಗೆ ತಡ್ಕೋಬೇಕು?
ಜನಗಳ ಬೈಗಳಕ್ಕೆ ನಾನು ಶಾಂತಿನ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಅಂದರೆ ನಾನು ಹೆಂಗೆ ಮಾಡ್ತೀನಿ? ನನ್ನ ಶಿಷ್ಯರು ಹಾಗೆ ಮಾಡೋರಲ್ಲ. ಮೊದಲೇ ಗಾದೆ ಇದೆಯಲ್ಲ, ನೂಲಿನಂತೆ ಸೀರೆ, ತಾಯಿಯಂತೆ ಮಕ್ಕಳು, ಗುರು ಅಂತೆ ಶಿಷ್ಯರು, ಇದೆಯಲ್ಲ. ಹಾಗೆ ಗುರು ಹೇಗಿರ್ತಾರೋ ಹಾಗೆ ಶಿಷ್ಯರಿರ್ತಾರೆ. ಆದರೆ ಗುರು ಅಷ್ಟು ಇದಾಗಿ, ಗುರು ಅಂದರೆ ಬಹಳ ಭಾರವಾದವರು, ಬಹಳ ದೊಡ್ಡ ವ್ಯಕ್ತಿ ಅಂತ, ಅವರಲ್ಲಿ ಎಲ್ಲ ಒಳ್ಳೆ ಗುಣಗಳು ಇರುತ್ತೆ. ಅಂತಹ ಆಚಾರ್ಯರ ಭಕ್ತಿಯನ್ನು, ಪ್ರೀತಿಯನ್ನು ಮಾಡಿದರೆ ಆ ಪ್ರೀತಿನೇ ನಿಜವಾದ ಭಕ್ತಿ ಅಂತ ಅನ್ನಿಸ್ಕೊಳ್ಳುತ್ತೆ. ನೀವು ಮಹಾನ್ ಸಾಗರ್ ಮಹಾರಾಜ ಸೇವೆ ಯಾಕೆ ಮಾಡ್ತೀರಾ? ಅವ್ರ ಮೇಲೆ ಪ್ರೀತಿ ಐತಾ ಇಲ್ಲ ನಿಮಗೆ? ಅದೇ ನಿಜವಾದ ಭಕ್ತಿ. ಅವ್ರು ಕರೆದ್ರಿಂದ ನಿಮ್ಗೆ ಗಪ್ಪ ಹೊಂಡ್ತೀರೋ ಇಲ್ಲ? ಎಲ್ಲ ಕೆಲಸ ಬಿಟ್ಟು ಹೋಗ್ತೀರೋ ಇಲ್ಲ ಮಹಾರಾಜ ಕರೆದಿದ್ದಾರೆ ಅಂತ? ಯಾರ್ಯಾರು ಬರೋರು ಹಂಗಾರೆ ಸೋಮವಾರ ದಿನ? ಮಂಗಳವಾರ ಬರೋರು ನೀವು, ಸೋಮವಾರ ಬರೋರು? ಕಾರ್ಯಕ್ರಮ ಮಂಗಳವಾರ ಐತೆ.
ಮೊನ್ನೆ ನಾವು ಸೋಮವಾರ ಅಂದ್ರೆ ಮಹಾರಾಜ ಅದ್ರಾಗ ಪತ್ರಿಕಾದಾಗ ಮಂಗಳವಾರ ಅದ್ರ.
ಪತ್ರಿಕೆಯಲ್ಲಿ ಮಂಗಳವಾರ ಇದೆ.
ಅವತ್ತು ನಾವು ಹೋದಾಗ ಅಂದ್ರೆ 8 ತಾರೀಕು ಅಂದ್ರೆ ನಮಗೆ ಅದಕ್ಕೆ.
ಇಲ್ಲ ಇಲ್ಲ, ಮಂಗಳವಾರ ಮಾಡಿದ್ದಾರೆ. ಮಂಗಳವಾರ ಅಲ್ಲೆಲ್ಲ ಬೆಳಗಾಮಲ್ಲೆಲ್ಲ ರಜಾ ಇರುತ್ತಲ್ಲ, ಸುಟ್ಟಿ ಇರುತ್ತಲ್ಲ, ಭಾಳಷ್ಟು ಕೆಲಸಗಳ ಇದಕ್ಕೆಲ್ಲ ಅಂಗಡಿ ಬಜಾರೆಲ್ಲ ಬಂದಿರುತ್ತಲ್ಲ, ಬಹುಶಃ ಆ ಉದ್ದೇಶದಿಂದ ಎಲ್ಲರೂ ಬರ್ತಾರೆ ಅನ್ನೋದು, ವ್ಯಾಪಾರ ಮಾಡೋರು ಇವರು ಇವರೆಲ್ಲ ಬರ್ತಾರೆ ಅಂತ ಹೇಳಿ ಮಾಡಿದ್ದಾರೆ ಅನಿಸುತ್ತೆ. ಒಂದು ದಿನ ನೌಕರಿಗೆ ಹೋಗೋರು ರಜಾ ಹಾಕ್ಕೋತಾರೆ, ಅದಕ್ಕೋಸ್ಕರ ಮಂಗಳವಾರ ಮಾಡ್ಕೊಂಡಿದ್ದಾರೆ. ಮಂಗಳವಾರ ಈಗ ಮಂಗಳವಾರ ಬರೋರು, ಸೋಮವಾರ ಬರೋರು. ನನ್ನ ಕರ್ಕೊಂಬಂದಿರ, ಮತ್ತೆ ನಾನು ಕರ್ಕೊಂಡು ಹೋಗ್ಬಿಡ್ಬೇಕಲ್ಲ.
ಬರ್ತಾರೆ, ಎಲ್ಲಾರು ಬರ್ತಾರ.
ಹಾಂ,
ಬರ್ತಾರೆ, ಎಲ್ಲಾರು ಬರ್ತಾರ.
ನನ್ನನ್ನು ಕಳ್ಸೋದಿಲ್ಲ ಅಂತ ಅವ್ರಿಗೆ ಹೇಳಬೇಕು, ನನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಮೊದಲು, ಅಲ್ಲೆಲ್ಲ ಕೆಲಸ ಐತೆ ನನಗೆ. ಮಹಾರಾಜ ಮುಂದೆ ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಅವ್ರು ಇಲ್ಲ ನೀ ಅಲ್ಲಿಗೆ ಹೋಗು ಅಂದರೆ ಆಮೇಲೆ ಬೇರೆ ವಿಷಯ. ನಾನು ನೀವು ಹೇಳ್ದಂಗೆ ಕೇಳೋಳಲ್ಲ, ಮಹಾರಾಜ ಹೇಳ್ದಂಗೆ ಕೇಳೋಳು. ಮಹಾರಾಜ ಹೋಗು ಅಂದ್ರೆ ಹೋಗ್ತೀನಿ, ಇರು ಅಂದ್ರೆ ಇರ್ತೀನಿ. ಅವರೆಲ್ಲ ಅಲ್ಲಿಂದ ಕಳಿಸಿರು, ಮಜ್ಗಾವಲ್ಲಿರು ಅಂದರು 2 ವರ್ಷದಿಂದ ಏನೇ ಕಷ್ಟ ಬಂದರೂ ನಾನು ಅಲ್ಲಿದ್ದೀನಿ. ಮಹಾರಾಜಿಗೆ ಹೇಳ್ದಲ್ಲೇ ನಾ ಹೋಗಲ್ಲ. ನೀವು ಇಲ್ಲಿ ಇಳಿಸ್ಕೋಬೇಕು ಅಂದರೂ ಮಹಾರಾಜಿಗೆ ಹೇಳಬೇಕು, ನನಗೆ ಹೇಳಿದ್ರೆ ನಾ ಏನೇನಿರೋಳಲ್ಲ. ಮಹಾರಾಜಿಗೆ ಹೇಳೇ ಉಳಿಸ್ಕೋಬೇಕು ನಮ್ಮನ್ನು. ಆಯಿತು, ಬಹಳಷ್ಟು ಕೆಲಸ ಇದೆ, ದೀದಿ ಖಾಲಿ ಇಲ್ಲ, 5 ನಿಮಿಷನೂ ಸೌಡಿಲ್ಲ ಅವಳಿಗೆ. ಆದರೆ ಮಲ್ಕೊಳ್ಳೋದು ಉಣ್ಣೋದಷ್ಟು ಮಾಡಬೇಕಲ್ಲ ಅಷ್ಟೆ. ಅದಕ್ಕೆ ಆಚಾರ್ಯ ಅಂತಹ ಯಾವ ಗುರು ಇದ್ದಾರೆ, ಯಾರು ಎಲ್ಲರನ್ನೂ ಸನ್ಮಾರ್ಗದಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ, ಎಲ್ರಿಗೂ ತಾಯಿ ಹಾಗೆ ವಾತ್ಸಲ್ಯವನ್ನು ತೋರಿಸ್ತಾ ಇದ್ದಾರೆ, ಅಂತಹ ಗುರುವಿನಲ್ಲಿ ಇರ್ತಕ್ಕಂಥ ನಿರ್ಮಲವಾದ ಪ್ರೀತಿನೇ ಭಕ್ತಿ ಇದೆ. ಯಾವ ಅವರ ಸೇವೆಯನ್ನು ಮಾಡ್ತೀವಿ ಅದು ಆಚಾರ್ಯ ಭಕ್ತಿ ಅಂತ ಅನ್ನಿಸ್ಕೊಳ್ಳುತ್ತೆ. ಏನೋ ಆಚಾರ್ಯ ಭಕ್ತಿ. ಇವತ್ತು ಆಚಾರ್ಯ ಭಕ್ತಿ ಭಾವನಾ ಇತ್ತು. ಆಚಾರ್ಯಗೆ ದಿನ, ಆಚಾರ್ಯರು ಎಲ್ಲೋ ಇದ್ದಾರೆ, ಸಮಸ್ಯೆಗೆ ಮಾತ್ರ ಎಲ್ಲೋ ಇದ್ದಾರೆ. ಆಚಾರ್ಯ ಶ್ರೀ ನಾವು ವ್ರತ ತಗೊಂಡು ಬಂದ್ವಿ, ಅವರೆಲ್ಲೋ ಇದು ಉತ್ತರ ಭಾರತದಲ್ಲಿದ್ದರು, ನಾವಿಲ್ಲಿ ಇಲ್ಲಿ ಬಂದ ಮೇಲೆ ನಾವು ಹೆಂಗೆ ಬೇಕೋ ಹಾಗಿದ್ರೆ ಅವ್ರಿಗೆ ಕಣ್ಣಿಗೆ ಕಾಣಿಸ್ತಿಲ್ಲ, ನಾವು ದೂರ ಇದ್ದೀವಿ, ನಾವು ಮಾಡೋದವ್ರಿಗೆ ಗೊತ್ತಾಗಲ್ಲ ಅಂದ್ಕೊಂಡ್ರೆ ಇಲ್ಲ. ನಾವು ಎರಡು ಹೊತ್ತು ಭಕ್ತಿ, ಗುರು ಭಕ್ತಿ ಮಾಡಬೇಕು. ಎರಡು ಹೊತ್ತು ಪ್ರತಿ ನಾವು ಏನು ತೊಗೊಂಡಿದ್ದೀವಿ ಅದ್ರ ಪ್ರಕಾರ ಪಾಲಿಸ್ಬೇಕು. ಆ ಪಾಲಿಸ್ತಾ ಇದ್ದೀವಿ, ಅವ್ರು ಹೇಳಿದ ಮಾರ್ಗದಲ್ಲಿ ನಡೀತಿದ್ದೀವಿ ನಾವೆಲ್ಲ ಇದ್ದರು ಅಂದರೆ ನಮಗೆ ನಿಜವಾಗ್ಲೂ ಆಚಾರ್ಯ ಭಕ್ತಿ ಇದೆ ಅಂತ. ಆಚಾರ್ಯ ಭಕ್ತಿ ಸಾಕ್ಷಾತ್ ಆಚಾರ್ಯ ಮಹಾರಾಜ್ ಸಾಕ್ಷಾತ್ತಾಗಿರ್ಲಿಲ್ಲ, ಅರೆ ನಮ್ಮ ಮನಸ್ಸಿನಲ್ಲಿ ಇದ್ದಾರೋ ಇಲ್ವೋ? ಅದಾರಲ್ಲ. ಮತ್ತೆ ಅವರು ಸಾಕ್ಷಾತ್ತಾಗಿ ಇದ್ದಂಗೆ ಆಯ್ತಲ್ಲ ನಮ್ಮ ಜೋಡಿ. ಪ್ರತಿ ಕ್ಷಣ ಕ್ಷಮಾಸಾಗರ್ ಮಹಾರಾಜ್ ಅಂತ ಇದ್ದರು. ಅವರು ಅವತ್ತಿನ ಕಾಲದಲ್ಲಿ M.Tech ಮಾಡಿದ್ದವರು, ಬಹಳ ಜ್ಞಾನಿ, ಹೆಸರಿಗೆ ತಕ್ಕ ಹಾಗೆ ಕ್ಷಮಾಸಾಗರ್, ಅಷ್ಟೂ ಶಾಂತ ಸ್ವಭಾವದವರು, ಭಾಳ ಚಲೋ ಮಹಾರಾಜ್. ನೀವು ನನ್ನ ಹೃದಯದಲ್ಲೇ ಇದ್ದೀರಾ, ನೀವು ನನ್ನಿಂದ ದೂರ ಇಲ್ಲ. ಪ್ರತಿ ಕ್ಷಣ ನೀವು ನನಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀರಾ, ನನ್ನ ಹೃದಯದಲ್ಲಿ ಇದ್ಕೊಂಡು ನನಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀರಾ. ಅವ್ರಿಗೆ ಪಾರ್ಕಿನ್ಸನ್ ಅಂತ ಒಂದು ದೊಡ್ಡ ಕಾಯಿಲೆ ಆಗ್ಬಿಡ್ತು. ಆದರೂ ಅವರು ಆಮೇಲೂ 12 ವರ್ಷ ತಪಸ್ಸನ್ನು ಮಾಡಿದರು, ಸಮಾಧಿಯನ್ನು ಮಾಡಿಕೊಂಡ್ರು. ಯಾರು ಒಬ್ಬರು ಮಹಾರಾಜರಂತೂ ಅವ್ರಿಗೆ ಬ್ರೈನ್ ಹ್ಯಾಮ್ರೇಜ್ ಅಂತ ಆಗುತ್ತೆ, ತಲೆ ಇದಾಗ್ಬಿಡುತ್ತೆ, ಅದಾಗಿತ್ತಂತೆ ಇದೇ ದಶಲಕ್ಷಣ ಪರ್ವ ಸಮಯದಲ್ಲಿ. ಆದರೆ ಅದಾದವರಿಗೆ ಒಂದು ಸೆಕೆಂಡು ಕೂಡ ಶಾಂತಿ ಅನ್ನೋದಿರೋದಿಲ್ವಂತೆ. ಡಾಕ್ಟ್ರೆಲ್ಲ ಆಶ್ಚರ್ಯ ಪಟ್ಬಿಟ್ರಂತೆ. ಆ ಮಹಾರಾಜರು 12 ದಿನ ಅಷ್ಟೇ ಶಾಂತಿಯಿಂದ ಇದ್ದು ಅವ್ರು ಸಮಾಧಿ ಮಾಡಿಕೊಂಡ್ರು.
ಇಲ್ಲ, ಬ್ರೈನ್ ಹೆಮರೇಜ್ ಆದ್ರೆ ಅವ್ರು ಅಡ್ಮಿಟ್ ಆಗ್ಬೇಕು, ಬೇರೆ ನಡೆಯಂಗಿಲ್ಲ, ಕೋಮಾದಾಗ ಹೋಗ್ತಾರೆ.
ಆಗಲಿಲ್ಲ. ಇವತ್ತು ಯಾವ ಅಶೋಕನಗರದ ಸುಧಾಸಾಗರದ ಅದೇ ನಗರದಲ್ಲೇ ಅವ್ರಿಗೆ ಬ್ರೈನ್ ಹ್ಯಾಮರೇಜ್ ಆಗಿ ಅವ್ರು ಅಲ್ಲೇ ಸಮಾಧಿ ಮಾಡಿಕೊಂಡ್ರು ಮಹಾರಾಜರು. ಅವ್ರ ಹೆಸರು ನಂಗೆ ಮರ್ತೋಗಿದೆ, ಬಹಳ ವರ್ಷ ಆಯ್ತು, 7-8 ವರ್ಷ ಹಿಂದೆ ಆಯಿತು. ಯಾರಿಗೆ ಆತ್ಮನ ಸ್ವಭಾವದ ಪರಿಚಯ ಆಗಿದೆ ಅವ್ರಿಗೆ ಬೇಕಾದಂಥ ಕಷ್ಟ ಬರಲಿ, ಅವ್ರಿಗೆ ಅಂಜಿಕೆ ಆಗೋದಿಲ್ಲ. ನಾಯಿ ಕಚ್ಚಿಬಿಟ್ಟಿತ್ತು ಪ್ರವಚನ ಸಾಗರ್ ಮಹಾರಾಜರಂತ. ಅವ್ರಿಗೆ ನಾಯಿ ಕಚ್ಚಿರೆ ಔಷಧಿ ಇಂಜೆಕ್ಷನ್ ಎಲ್ಲ ತಗೊಳ್ಳಲ್ಲ, ಇದಾಯಿತು. ಸ್ವಲ್ಪ ದಿನ ಹಾಗೆ ನಡೀತು, ಏನೂ ಆಗಲಿಲ್ಲ ಅವ್ರಿಗೆ. ಏನೂ ಆಗಲಿಲ್ಲ ಬಿಡು, ಅದು ಅಂಥದ್ದಿದಲ್ಲ ಅಂತ ಅಂದ್ಕೊಂಡ್ರು. ಅದಾಗ ಒಂದು 2 ವರ್ಷದಲ್ಲಿ ಮತ್ತೆ 2 ವರ್ಷ ಆದ ನಂತರ ಅವ್ರಿಗೆ ಆ ನಾಯಿ ಕಚ್ಚಿದ ಪ್ರಭಾವ ಜಾಸ್ತಿಯಾಗಿ ಅವರನ್ನು ಗಾಜಿನ ಮನೆಯಲ್ಲಿ ಹಾಕಿಬಿಟ್ರು. ಯಾಕೆಂದ್ರೆ ಅವರು ಹಾಗೆ ಇದು ಮಾಡೋದಕ್ಕೆ ಶುರು ಮಾಡಿರು. ಆವಾಗ ಅವ್ರು ಹೇಳಿರು, ಯಾರು ನನ್ನ ಹತ್ರ ಬರಬೇಡಿ ಅಂತ ಹೇಳಿರಂತೆ.
ನನ್ನ ಚಿಂತೆ ಮಾಡಬೇಡಿ, ಆಚಾರ್ಯ ಆಶೀರ್ವಾದ ಕೊಡಿಸಿ ನನಗೆ, ಅವರ ಇದನ್ನು ತಗೊಂಬನ್ನಿ, ನಾ ಸಮಾಧಿ ಮಾಡ್ಕೋಬೇಕು. ಅದು ಆದಾಗ ನೀರು ಕಂಡ್ರೆ ಅವ್ರಿಗೆ ಇದಾಗ್ತಿತ್ತಂತೆ. ಎಂತೆಂಥ ಪರಿಸ್ಥಿತಿಯಿಂದ ಎಂತೆಂಥ ಮಹಾರಾಜರು ಸಮಾಧಿ ಮಾಡ್ಕೊಂಡಿದ್ದಾರೆ ಅಂದರೆ ಅವರ ಕಷ್ಟಗಳನ್ನು ಒಂದು ಸೆಕೆಂಡು ನಾವು ನೆನೆಸ್ಕೊಳಕ್ಕಾಗಲ್ಲ, ಅನುಭವಿಸೋದು ದೂರ. ಅವರ ಭಕ್ತಿಯನ್ನು ಮಾಡೋದು, ಅವರ ಪ್ರೀತಿಯನ್ನು ಮಾಡೋದು, ಅವರ ಸೇವೆಯನ್ನು. ಪ್ರೀತಿ ಮಾಡೋದು ಅಂತಂದರೆ ಸುಮ್ಮನೆ ಕೂತ್ಕೊಂಡಿಲ್ಲ ಅವ್ರನ್ನ ಇದು ಮಾಡೋದಲ್ಲ, ಸೇವೆ ಮಾಡೋದು. ಎಷ್ಟೇ ದೂರದಲ್ಲಿದ್ದರು ಅವರಿಂದ ತಗೊಂಡಂತಹ ನಿಯಮವನ್ನು ತಪ್ಪದಲ್ಲೇ ಪಾಲಿಸೋದು, ಅದೇ ನಿಜವಾದ ಆಚಾರ್ಯ ಭಕ್ತಿ. ಆಚಾರ್ಯ ಭಕ್ತಿ ಅಂದರೆ ಜೈಕಾರ ಹಾಕೋದಷ್ಟೇ ಅಲ್ಲ, ಬೆಳಗು ಸಂಜೆ ಎಷ್ಟು ಸಲ ಸಿಕ್ತ ಅಷ್ಟೆಲ್ಲ ಅವ್ರ ಹೆಸರು ಹೇಳ್ಕೊಂಡು ಜೈಕಾರ ಹಾಕೋದಲ್ಲ, ಅವ್ರು ಹೇಳಿದ ಮಾರ್ಗದಲ್ಲಿ ನಡೆಯೋದು, ಅದೇ ಅವರ ಸೇವೆ. ಅವ್ರೇನು ಹೇಳಿದ್ರು, ನಿನ್ನ ಆತ್ಮ ಉದ್ಧಾರ ಮಾಡ್ಕೊಂತೇಳಿ ಅವರೊಂದಷ್ಟು ನಿನಗೆ ಉಪದೇಶವನ್ನು ಕೊಟ್ಟು ನಿನಗೇನು ಶಕ್ತಿ ಇದೆ ಆ ವ್ರತವನ್ನು ನೀನು ಕೊಟ್ಟು ಕಳಿಸಿದ್ರು. ನೀನು ನಿನ್ನ ಆಸೆ ಪಟ್ಟು ನಿನ್ನಿಂದ ಏನಾಗುತ್ತೆ ಅಂತ ಹೇಳಿ ನಿನ್ನ ನಿಯಮ ತಗೊಂಡು ಬಂದಿದ್ದೆ. ಆ ನಿಯಮನ ನೀನು ತಪ್ಪದಲ್ಲೇ ಪಾಲಿಸ್ತಾ ಇದೀಯಾ ಅಂತಂದರೆ ನಿನ್ನಲ್ಲಿ ನಿಜವಾಗ್ಲೂ ಆಚಾರ್ಯ ಭಕ್ತಿ ಇದೆ ಅಂತ. ಮಹಾರಾಜರೆಲ್ಲೋ ಇದ್ದಾರೆ ಅಂತ ನಾ ಇಲ್ಲಿ ಏನು ಬೇಕೋ ಹಂಗೆ ಮಾಡಿದೆ ಅಂತಂದರೆ ಅವ್ರಿಗೆ ಸಮಾಧಿನೂ ಆಗಲ್ಲ. ಮಹಾರಾಜರೆಲ್ಲೋ ಇದ್ದಾರೆ, ನಾವಿಲ್ಲಿ ಪಾಲಿಸ್ಬೇಕು ಅಂತ ಏನಿದೆ, ಮೂರೊತ್ತು ಸಾಮಾಯಿಕ ಮಾಡಬೇಕಂತೇನಿದೆ, ಭಕ್ತಿ ಮಾಡಬೇಕಂತೇನಿದೆ, ಜಿನ್ವಾಣಿ ಸೇವೆ ಮಾಡ್ಕೊಂಡಿರ್ಬೇಕು ಅಂತೇನಿದೆ. ನಾನು ನಿಮ್ಮ ಮನೆಗೆ ನಾಲ್ಕು ಮನೆಗೆ ಬಂದು ಕೂತ್ಕೊಂಡು ಮಾತಾಡ್ಬೋದಲ್ಲ, ಬೇಡ ಅಂತೀರೇನು, ಬರಬೇಡ ಅಂತೀರೇನು ನನ್ನ? ಇಲ್ಲ, ನನ್ನ ಕೆಲಸ ಅಲ್ಲ. ನಾನು ನಿಮ್ಮ ಮನೆಗಳಿಗೆಲ್ಲ ಬರ್ತೀನಿ ಅಂತ ನಿಯಮ ತೊಗೊಂಡಿಲ್ಲ, ಭಗವಂತನ ಹತ್ರ ಇರ್ತೀನಿ ಅಂತ ನಿಯಮ ತೊಗೊಂಡಿದ್ದೀನಿ. ಜಿನಮಂದಿರನೇ ನನ್ನ ಮನೆ. ನಿಮ್ಮ ಮನೆಗೆ ಬಂದರೆ ಮತ್ತದೇ ನೀವು TV ಹಾಕ್ಕೊಂಡಿರ್ತೀರಾ, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಅವ್ರ ಜೊತೆ ಮಾತಾಡ್ತೀರಿ ಇವ್ರ ಜೊತೆ ಮಾತಾಡ್ತೀರಿ, ಬೇಕಾದ ಮಾತಾಡ್ತೀರಿ ಬ್ಯಾಡದ ಮಾತಾಡ್ತೀರಿ, ಮತ್ತು ಅದನ್ನೆಲ್ಲ ಕೇಳ್ಕೊಂಡು ಯಾಕೆ ಕೂತ್ಕೋಬೇಕು ನಾನು? ಅದ್ರ ಸಲುವಾಗಿ ಮನೆ ಬಿಟ್ಟು ಬಂದೀನಿ. ಮಹಾರಾಜರಿಗೆ ಏನು ವಚನ ಕೊಟ್ಟಿದ್ದೀನಿ ಅದನ್ನು ನಡ್ಕೋಬೇಕಲ್ಲ. ಈಗಲೂ ದೋಷ ಆಗ್ತಿದೆ ನನ್ನಲ್ಲಿ, ನನಗದಕ್ಕೆ ದುಃಖ ಇದೆ. ಭಗವಂತನ ಹತ್ರ ಪ್ರತಿದಿನ ನನ್ನಲ್ಲಿ ಏನು ಶಕ್ತಿ ಇಲ್ಲ, ಏನು ನನ್ನ ಕಡಿಮೆ ಇದೆ ಅದನ್ನು ಪೂರೈಸ್ಕೊಂಡು ಅದನ್ನು ಪೂರಾ ಪಾಲಿಸುವಂಥ ಶಕ್ತಿ ಕೊಡಪ್ಪ ಅಂತ ಬೆಳಗು ಸಂಜೆ ಕೇಳ್ಕೊತೀನಿ. ಇರೋದನ್ನು ತೊಳ್ಕೊಂಡ್ರೆ ಸಾಕಾಗಿದೆ, ಮತ್ತಷ್ಟು ಯಾಕೆ ತೊಳ್ಕೊಳ್ಳೋದು, ಮತ್ತೆ ಹಚ್ಕೊಳ್ಳೋದು ಯಾಕೆ?
ಇರೋ ದೋಷಗಳನ್ನ ತೊಳ್ಕೊಂಡ್ರೆ ಸಾಕಾಗಿದೆ. ಮತ್ತು ಅಲ್ಲಿ ಇಲ್ಲಿ ಬಂದು ಕೂತ್ಕೊಂಡ್ವಿ ಅಂದರೆ ಇನ್ನಷ್ಟು ಹತ್ಕೊಳ್ಳುತ್ತೆ. ಅದನ್ನೆಲ್ಲಿ ಹೋಗೋದು ತೊಳೆಯೋಕ್ಕೆ? ಅದಕ್ಕೆ ಎಲ್ಲೇ ಇರಲಿ, ನಾವು ತಗೊಂಡಂತಹ ನಿಯಮವನ್ನು ನಾವು ನಿರ್ದೋಷವಾಗಿ ಪಾಲನೆ ಮಾಡ್ತಿದ್ದೀವಿ ಅಂದರೆ ನಾವು ನಿಜವಾಗ್ಲೂ ನಮ್ಮ ಗುರು ಭಕ್ತಿಯನ್ನು ಮಾಡ್ತಾ ಇದ್ದೀವಿ ಅಂತ ಅರ್ಥ. ಇಲ್ಲ ಅಂದರೆ ತಗೊಂಡು ಬಂದ್ರಿ ಮಹಾರಾಜರ ಮುಂದೆ, ಮಹಾರಾಜಿಗೆ ಸಂತೋಷ ಮಾಡುತ್ತೆ, ನನ್ನಿಂದ ಇಷ್ಟು ಜನ ವ್ರತ ತಗೊಂಡು ಹೋದ್ರು ಅಂತ ಅವ್ರು ಖುಷಿ ಪಟ್ಕೊಳ್ಳಿ ಅಂತ. ಅಲ್ಲಿಂದ ಬಂದ ಮೇಲೆ ಮರ್ತೋಯ್ತು. 2 ದಿನ ಮಾಡಿ, 3 ದಿನ ಮಾಡಿ, 4 ದಿನ ಮಾಡಿರಿ, ಆಯ್ತು ಇರಲಿ ಬಿಡು, ನಡೆಯೋದಿಲ್ಲ. ಆಚಾರ್ಯ ಭಕ್ತಿಯನ್ನು ಯಾರು ಮಾಡ್ತಾರಲ್ಲ ಅವರು ಎಲ್ಲೇ ಇರಲಿ, ಹೇಗೆ ಇರಲಿ, ಅವರ ವ್ರತ ನಿಯಮಗಳನ್ನು ಬಿಡೋದಿಲ್ಲ. ಅವರ ಜೊತೆಯಲ್ಲಿದ್ದಾಗ ಅವರ ಸೇವೆ ಮಾಡಬೇಕು. ಕಮಂಡಲು ತೊಗೊಳೋದು, ವಯೋವೃತ್ತಿ ಮಾಡೋದು, ಆಹಾರ ಕರ್ಕೊಂಡು ಹೋಗೋದು, ಅವೆಲ್ಲ ಅದು ಸೇವೆನೇ, ಅದು ಸೇವೆ ಅಲ್ಲ ಅಂತಲ್ಲ. ಆದರೆ ಇನ್ನೊಂದು ಸೇವೆ ಏನಪ್ಪ ಅಂದರೆ, ನಾವು ಎಲ್ಲೇ ಇದ್ದರೂ ನಾವು ತಗೊಂಡಂತಹ ನಿಯಮಗಳನ್ನು ನಿರ್ದೋಷವಾಗಿ ಪಾಲನೆ ಮಾಡೋ ತಪ್ಪುಗಳಾಗೇ ಆಗುತ್ತೆ, ನಾವು ಮನುಷ್ಯರಿದ್ದೀವಿ. ಆದರೆ ಎಷ್ಟು ಸಾಧ್ಯ ಅಷ್ಟು ತಪ್ಪುಗಳಾಗ ಹಾಗೆ ಪ್ರಯತ್ನ ಮಾಡೋದೇನಿದೆ ಅದು ಭಕ್ತಿ ಇದೆ, ಆಚಾರ್ಯ ಭಕ್ತಿ ಇದೆ. ಜೈ ಬೋಲೋ ಆಚಾರ್ಯ ಭಕ್ತಿ ಭಾವನಾ ಕಿ ಜೈ. ಪ್ರಭುದೇವ್ ತುಮಾರೇ ಪವಿತ್ರ ಮುಖ ಸೆ ನಿಸೃತ जो शीतल वाणी, जग जन मन के मल को धोती, अतः कहाती जिनवाणी। जयवंतो माँ जग में तब तक जब तक सूरज चांद रहे, शीश नमाते कर्म हरो माँ, अब तक हम विषयांत रहे, अब हम ना विषयान। जय बोलो जिनवाणी माता।